ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮೈಲಾರ ಲಿಂಗೇಶ್ವರನ ಹಿನ್ನೆಲೆ ಹಾಗೂ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮಲ್ಲಾಸುರ ಎಂಬ ರಾಕ್ಷಸನು ತನ್ನ ಸಹೋದರನಾದ ಮಣಿಕಾಸುರನೊಂದಿಗೆ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡುತ್ತಾನೆ. ಮಾನವರಿಂದ ತಮಗೆ ಎಂದಿಗೂ ಹಾನಿಯಾಗಬಾರದು ಎಂಬ ಭರವಸೆಯೊಂದಿಗೆ ಋಷಿ ಮುನಿಗಳಿಗೆ ಕಿರುಕುಳ ಕೊಡಲು ಶುರು ಮಾಡುತ್ತಾರೆ. ಋಷಿಗಳು ತಮ್ಮನ್ನು ರಕ್ಷಿಸುವಂತೆ ಶಿವನಿಗೆ ಮನವಿ ಮಾಡುತ್ತಾರೆ. ಆಗ ಶಿವನು ಹೊಸ ರೂಪವನ್ನು ಪಡೆದು ತನ್ನೊಂದಿಗೆ ಏಳು ಕೋಟಿ ಗೊರವರ ಸೈನ್ಯವನ್ನು ತೆಗೆದುಕೊಂಡು ಮಲ್ಲಾಸುರ ಮತ್ತು ಅವನ ಸಹೋದರ ಮಣಿಕಾಸುರನೊಂದಿಗೆ ಹತ್ತು ದಿನಗಳ ಕಾಲ ಯುದ್ಧ ಮಾಡುತ್ತಾನೆ. ನಂತರ ತನ್ನ ಬಿಲ್ಲಿನಿಂದ ಅವರಿಬ್ಬರನ್ನು ಸಂಹರಿಸುತ್ತಾನೆ. ಯುದ್ಧದ ಸಮಯದಲ್ಲಿ ಶಿವನ ಸಹಾಯಕನಾದ ವೀರಭದ್ರನು ತನ್ನ ಉದ್ದನೆಯ ಕೂದಲಿನಿಂದ ಭೂಮಿಯನ್ನು ಹೊಡೆದನು ಮತ್ತು ಕಂಚವೀರರು ಸ್ಥಳದಿಂದ ಹೊರಹೊಮ್ಮಿದರು. ಕಂಚವೀರರು ಮಲ್ಲಾಸುರ ಮತ್ತು ಮಣಿಕಾಸುರನನ್ನು ಎದುರಿಸಿ ಮೈಲಾರನಿಗೆ ಒಪ್ಪಿಸಿದರು. ಮಲ್ಲಾಸುರ ಮತ್ತು ಮಣಿಕಾಸುರನನ್ನು ಕೊಂದ ನಂತರ ಮೈಲಾರ ಅಂದರೆ ಶಿವ ಅವನ ಕರುಳನ್ನು ಪೇಟವಾಗಿ, ಅವರ ಹಲ್ಲುಗಳನ್ನು ಕೌರಿಹಾರವಾಗಿ, ಅವರ ಬಾಯಿಗಳನ್ನು ಡಮರುಗವಾಗಿ, ತಲೆ ಬುರುಡೆಗಳನ್ನು ದೋಣಿಯಾಗಿ ಅಂದರೆ ಊಟದ ಬಟ್ಟಲಾಗಿ ಮತ್ತು ಅವರ ಚರ್ಮವನ್ನು ಉದ್ದನೆಯ ಕೋಟಾಗಿ ಧರಿಸಿದನು. ದೆವ್ವಗಳ ಕೊಬ್ಬನ್ನು ಎಣ್ಣೆಯಾಗಿ ಮತ್ತು ಅವರ ನರಗಳನ್ನು ದೀಪದ ಬತ್ತಿಯಾಗಿ ಬಳಸಲಾಗುತ್ತಿತ್ತು. ಈ ರೀತಿಯಾಗಿ ಶಿವನು ಭಯಂಕರ ರೂಪವನ್ನು ತಾಳಿದ. ಸ್ನೇಹಿತರೆ, ಗೊರವರ ನೃತ್ಯ ಅಂದರೆ ಗೊರವರ ಕುಣಿತ ಶಿವನ ಆರಾಧನೆಯ ನೃತ್ಯವು ಉತ್ತರ ಕರ್ನಾಟಕದ ಪ್ರದೇಶಗಳಲ್ಲಿ ಜನಪ್ರಿಯವಾಗಿದೆ. ಗೊರವರು ಮೈಲಾರ ಲಿಂಗವನ್ನು ಅಂದರೆ ಶಿವನನ್ನು ಪೂಜಿಸುತ್ತಾರೆ. ಕಪ್ಪು ಉಣ್ಣೆಯ ಕಂಬಳಿಯ ವೇಷಭೂಷಣಗಳನ್ನು ಧರಿಸುತ್ತಾರೆ. ಚರ್ಮದಿಂದ ಮಾಡಿದ ಭುಜದ ಮೇಲೆ ನೇತಾಡುವ ಚೀಲವನ್ನು ಧರಿಸುತ್ತಾರೆ. ಅವರಲ್ಲಿ ಕೆಲವರು ಕಪ್ಪು ಕೋಟ್ ಮತ್ತು ಬಿಳಿ ಧೋತಿ ಧರಿಸುತ್ತಾರೆ. ಸಾಂಪ್ರದಾಯಿಕ ಸಂದರ್ಭದಲ್ಲಿ ಗೊರವ ಭಕ್ತರು ನೃತ್ಯ ಮಾಡುತ್ತಾರೆ. ನರ್ತಕರ ಪಾದಗಳು ಪ್ರದಕ್ಷಿಣೆಯಾಕಾರವಾಗಿ ಮತ್ತು ಅಂಕುಡೊಂಕಾದ ರೂಪಗಳಲ್ಲಿ ಚಲಿಸುತ್ತವೆ. ಗೊರವರು ತನ್ನ ಹಣೆಯ ಮೇಲೆ ಹಳದಿ ಪುಡಿಯನ್ನು ಧರಿಸುತ್ತಾರೆ ಮತ್ತು ಅದನ್ನು ತನ್ನ ಭಕ್ತರಿಗೆ ನೀಡುತ್ತಾರೆ. ಗೊರವರು ಡಮರು ವಾದ್ಯಗಳನ್ನು ಹಿಡಿದಿರುತ್ತಾರೆ ಅಥವಾ ಕೆಲವೊಮ್ಮೆ ಕೊಳಲು ಹಿಡಿದಿರುತ್ತಾರೆ ಮತ್ತು ಕೆಲವು ಕಲಾವಿದರು ತಮ್ಮ ಭುಜದ ಮೇಲೆ ಸಣ್ಣ ಕಂಚಿನ ಗಂಟೆಯನ್ನು ಧರಿಸುತ್ತಾರೆ. ಕೆಲವು ಅನುಯಾಯಿಗಳು. ಸ್ನೇಹಿತರೆ, ಕಾರ್ಣಿಕೋತ್ಸವ ಮತ್ತು ಭವಿಷ್ಯವಾಣಿಯು ಕರ್ನಾಟಕದ ಕುರುಬ ಗೌಡ ಸಮುದಾಯದವರು ಅನುಸರಿಸುತ್ತಿರುವ ಪ್ರಾಚೀನ ಸಂಪ್ರದಾಯವಾಗಿದೆ. ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಮೈಲಾರ ಜಾತ್ರೆಯ ಸಂದರ್ಭದಲ್ಲಿ ಇದನ್ನು ಪ್ರತಿ ವರ್ಷ ಆಯೋಜಿಸಲಾಗುತ್ತದೆ. ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳಲ್ಲಿ ನಡೆಸಲಾಗುತ್ತದೆ. ಗೊತ್ತುಪಡಿಸಿದ ಗೊರವ ಹತ್ತು ಅಡಿ ಬಿಲ್ಲಿನ ಮೇಲೆ ನಿಂತಿ ಮುಂಬರುವ ವರ್ಷದಲ್ಲಿ ಏನನ್ನು ನಿರೀಕ್ಷಿಸಬಹುದು ಎಂದು ಭವಿಷ್ಯ ನುಡಿಯುತ್ತಾನೆ ಮತ್ತು ಕೆಳಗಿನ ಭಕ್ತರಿಗೆ ಸಿಕ್ಕಿ ಬೀಳುವ ಆ ಎತ್ತರದಿಂದ ಕೆಳಗಿಳಿಯುತ್ತಾನೆ. ಮೈಲಾರ ಲಿಂಗೇಶ್ವರನ ಅನುಯಾಯಿಯಾದ ಗೊರವ ಸಾಂಪ್ರದಾಯವಾಗಿ ಉಣ್ಣೆ ಮತ್ತು ಶಿರಸ್ತ್ರವನ್ನು ಧರಿಸಿ ಸಾಂಪ್ರದಾಯಿಕವಾಗಿ ಜಾತ್ರೆಯ ಹನ್ನೊಂದು ದಿನಗಳ ಕಾಲ ಉಪವಾಸವನ್ನು ಉಪಾಂತ್ಯ ದಿನದಂದು ಭವಿಷ್ಯ ನುಡಿಯುತ್ತಾರೆ. ಸ್ನೇಹಿತರೆ, ಈ ರೀತಿಯಾಗಿ ಶಿವನು ಮಲ್ಲಾಸುರ ಮತ್ತು ಮಣಿಕಾಸುರನನ್ನು ಕೊಲ್ಲಲು ಮೈಲಾರ ಲಿಂಗೇಶ್ವರನಾಗಿ ಏಳು ಕೋಟಿ ಗೊರವರೊಂದಿಗೆ ಬರುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಮೈಲಾರ ಲಿಂಗೇಶ್ವರನ ಕತೆ ಹಾಗೂ ಮಹಿಮೆಯನ್ನು, ಗೊರವರ ಕುಣಿತದ ವಿಶೇಷವನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹಿಸುತ್ತಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.